ನಮಸ್ಕಾರ ಎಲ್ರಿಗೂ, welcome back to my YouTube channel. Varamahalakshmi ಹಬ್ಬದ ಆರ್ಥಿಕ ಶುಭಾಶಯಗಳು ಕನ್ನಡ ಜನತೆಗೆ ಮತ್ತು ನನ್ನ ಯೂಟ್ಯೂಬ್ ನೋಡೋವಂಥ ಪ್ರತಿಯೊಬ್ಬ ನನ್ನ ಸಬ್ಸ್ಕ್ರೈಬರ್ಸಿಗೆ ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಆ ತಾಯಿ ಎಲ್ಲರಿಗೂ ಆನಂದ, ಆರೋಗ್ಯ, ಆಯುಷ್ಯ ಕೊಟ್ಟು ಎಲ್ಲರನ್ನು ಕಾಪಾಡಲಿ ಅಂತ ನಾನು ಆ ದೇವರಲ್ಲಿ ಬೇಡ್ಕೊಳ್ತೀನಿ. ಈ ವರಮಹಾಲಕ್ಷ್ಮಿ ಹಬ್ಬನ ನಮ್ಮನೇಲಿ ನಾವು ಹೇಗೆ ಸೆಲೆಬ್ರೇಷನ್ ಮಾಡಿದ್ವಿ, ನಾವೆಲ್ಲ ಎಲ್ಲರೂ ಕೂಡಿ ನಾವೆಲ್ಲ ಹೇಗೆ ಈ ಹಬ್ಬನ ಆಚರಿಸಿದ್ವಿ ಅಂತ ಈ ನಮ್ಮ ಈ ಒಂದು ವಿಡಿಯೋದಲ್ಲಿ ನೋಡ್ಕೊಬರೋಣ. ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ, ನಿಮಗೆ ಗೊತ್ತಾಗುತ್ತೆ. ಬನ್ನಿ ಈ ವಿಡಿಯೋ ನೋಡ್ಕೊಬರೋಣ.
ಗುರುವಾರ ಸಂಜೆಯಿಂದನೇ ನಾನು ಎಲ್ಲ ಪ್ರಿಪ್ರೇಷನ್ ಸ್ಟಾರ್ಟ್ ಮಾಡ್ಕೊಂಡಿದ್ದೆ. ದೇವ್ರ ಸಾಮಾನ ತೊಳ್ಕೊಳೋದೇ ವಿಪರೀತ ಹೊತ್ತಾಗುತ್ತೆ, ಹಾಗಾಗಿ ನಾನು ಮುಂಚೆನೇ ಎಲ್ಲ ತೊಳೆದು ನೀಟಾಗಿ ಒರೆಸಿ ಎತ್ತಿಟ್ಕೊಂಡ್ಬಿಟ್ಟಿದ್ದೆ.
ಸಾಕ ಎಲ್ಲ ಚೆನ್ನಾಗೇ ಸಿಕ್ತು ನೋಡಿ.
ಸದ್ಯಕ್ಕೆ ಕಂಕಣ ಕಟ್ತಿದ್ದೀನಿ. ಬನ್ನಿ, ಕಂಕಣ ಕಟ್ಟುವ ವಿಧಾನ ಹೇಳ್ಕೊಡ್ತೀನಿ.
ಕೊತ್ತಂಬರಿ ತಂದೆ.
ಎಲ್ಲರೂ ಹೆಲ್ಪ್ ಮಾಡ್ತಾ ಇದ್ದಾರೆ,
ನೀವೇ.
ಸೌತೆಕಾಯಿ ಹೇಳಿದ್ದಲ್ಲ.
ನಾನೆಲ್ಲೇನು ಮಾಡ್ತಿಲ್ಲ ಅಲ್ಲ.
ಹಾಂ ಹಾಂ
ವೆರಿ ಗುಡ್.
ಈಗ ಸದ್ಯಕ್ಕೆ ಇಷ್ಟು ಡೆಕೋರೇಷನ್ ಆಗಿದೆ.
ಸೌತೆಕಾಯಿ.
ಬಿಡು.
ಬಾಗಿಲು ತೋರಣ ಎಲ್ಲ ರೆಡಿ ಮಾಡಿದರು ನಮ್ಮ ಮನೆಯವರು ಆಲ್ರೆಡಿ. ನಾನು ಸ್ನಾನ ಮಾಡ್ಕೊಬಂದು ಇನ್ನೇನು ಹೂ ಮುಡಿಸಿ ರೆಡಿ ಮಾಡ್ತಾಯಿದ್ದೀನಿ ಅಷ್ಟೇ. ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ನಮ್ಮ ಮನೆ ಬಾಗಿಲು ತೋರಣ ಎಲ್ಲ.
ಆಯನ್
ಹಾಯ್ ಪುನಿ, ಇಲ್ಲಿ ಇಲ್ಲಿ ಹಾಯ್, thank you help ಮಾಡ್ತಿರೋದಕ್ಕೆ.
ಅಲ್ಲಿ ಅಲ್ಲ. Welcome ಅಣ್ಣ. ಏನು ಮಾಡ್ಬೇಡ್ರಿ ಆಂಟಿ, ನಾನೇ
ಹೆಂಗೆ ನಿಮಗೆ ಹೆಂಗೆ ಅಗಲ ಬೇಕಾ?
ಹಾಂ, ನಾಳೆಗೆ ಪೂಜೆ ಮಾಡಿಬಿಡು ನೀನೇ ಸುಮ್ಮನೆ ಎಲ್ಲ, ನಾನು ಮಲ್ಕೊಂಬಿಡ್ತೀನಿ ಪುನಿ ಇವಾಗ.
ಮಾಡ್ತೀನಿ, ನೀವು ಬರೀ ಅಡ್ಡಾಡ್ರಿ.
ಹಾಂ, ಮೆಹಂದಿ ಹಾಕಿದಳ ಚಿಕ್ಕಿ, ಸೂಪರಾಗಿ ಬಂದಿದೆ ಚಿನ್ನಿ.
ಇದು ಆ ಕಡೆ ಗಿಡನೇ? ಹಾಂ, ಆ ಕಡೆ ಗಿಡನೇ ಇದನ್ನ ಸ್ವಲ್ಪ ದೊಡ್ಡದ.
ಬಾಳೆಕಂಬ ಎಲ್ಲ ರೆಡಿ ಮಾಡಿ ಇಡ್ತಾ ಇದ್ದಾರೆ ನಮ್ಮ ಮನೆಯವರು. ಈ ಕಡೆ ನಾನು ನನ್ನ ತಂಗಿ ಸೇರಿಕೊಂಡು ದೇವಿಗೆ ಸೀರೆ ಉಡಿಸ್ತಾ ಇದ್ದೀವಿ. ಅಂದರೆ ಈ ಸತಿ ಹೊಸ್ ಡಿಫ್ರೆಂಟಾಗಿ ಉಡ್ಸೋಣ, ಪ್ರತಿ ಸರಿ ಒಂದೇ ಥರ ಉಡಿಸ್ತಾ ಇದ್ದೆ, ಈ ಸರಿ ಈ ಥರ ಉಡ್ಸೋಣ ಅಂತ ನಾನು ಯೂಟ್ಯೂಬಲ್ಲಿ ನೋಡಿದ್ದೆ. ಅದೇ ಥರನೇ ನಾನು ಈ ಸರಿ ಹೊಸ ಥರ ಉಡಿಸ್ತಾ ಇದ್ದೀನಿ ದೇವಿಗೆ.
ಇಲ್ಲಿ ನೋಡಕ್ಕ, ಇಲ್ಲಿಂದ ಇಲ್ಲಿಗೆ ಇಷ್ಟೇ ಹಚ್ಚು.
ಎಲ್ಲಿಂದ
ಇಲ್ಲಿ ಡೌನ್ಗೆ ಲೈನ್ ಬರಬೇಕು ಹಿಂಗೆ ಒಂಥರ.
ಏನೋ ಮುಖದಲ್ಲಿ ಕಮ್ಮಿ ಅನಿಸ್ತೈತೆ.
ಚಿಕ್ಕೆ ದೃಷ್ಟಿ ಚಿಕ್ಕೆ.
ಹೆಂಗೆ ಕಂಡಿಡಿತ್ ನೋಡಿ ನನ್ನ ಗಂಡ. ಕರೆಕ್ಟ್. ಬೇಡ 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 ಬೇಡ. ಏನು ಅನಿಸ್ತೈತೆ ಹರ್ಷಿತಾ ನಿಮಗೆ? ಹ್ಞೂ,
ಹ್ಞೂ,
ಏನು ಅನಿಸ್ತೈತೆ ಹೇಳು,
ತುಂಬ ಚೆನ್ನಾಗಿ ಅನಿಸ್ತಾ.
ಜೋರ ಮಾತಾಡು ಸ್ರೀ.
ನಿದ್ದೆ ಎಳಿತಾ ಐತೆ.
ಹನ್ನೆರಡು ಗಂಟೆ ಆಗೈತೆ ಅಲ್ಲ?
ಇವತ್ತೇ ನಿದ್ದೆ ಬರ್ತದೆ, ಮೊಬೈಲ್ ಹಿಡ್ಕೊಂಡ್ರೆ ನಿದ್ದೆ ಬರ್ತದಿಲ್ಲ.
ಹೌದೌದೌದೌದು.
ನೋಡು ಮಮ್ಮ, ಕರೆಕ್ಟ್ ಆತಾ?
ಹ್ಞೂ.
ಚೆನ್ನಾಗ್ತೇನಪ್ಪಿ.
ಹ್ಞೂ.
ಯಾರ ದೃಷ್ಟಿನೂ ತಾಕ್ಬಾರ್ದು ನಮ್ಮ ದೇವಿಗೆ. ಸ್ವಲ್ಪ ದೊಡ್ಡಕ್ಕೆ ಎಲ್ಲ ಕಣ್ಣು ಅಲ್ಲಿಗೆ ಹೋಗ್ಬೇಕು, ಹಂಗಿಡು ಸ್ವಲ್ಪ ದೃಷ್ಟಿ ಆಗ್ಬಿಡುತ್ತಮ್ಮಿ. ಓ, ಇದು ಗಣೇಶಿಗೆ ಅಲಂಕಾರ ಈಗ. ಹ್ಞೂ,
ಹೌದು.
ದೇವಿಗೆ ಇಷ್ಟು ಅಲಂಕಾರ ಆಗಿದೆ ಇವಾಗ. ಈಗ ನೆಕ್ಸ್ಟ್ ಗಣೇಶನ ಕೂರ್ಸೋದು. ಈ ಪೂಜೆ ದಿನ ಎಷ್ಟು ಜನ ಇದ್ದರೂ ಸಾಲದು, ಎಷ್ಟು ಜನ ಎಷ್ಟು ಕೆಲಸ ಮಾಡಿದರೂ ಸಾಕೇ ಆಗಲ್ಲ, ಅಷ್ಟು ಕೆಲಸ ಇರುತ್ತೆ. ಬಟ್ ನನ್ನ ತಂಗಿ ಇದ್ಬಿಟ್ರೆ ನನಗೆ ನೂರಾನೆ ಬಲ ಅಂತಾರಲ್ಲ, ಆ ರೀತಿ. ಅವಳೊಬ್ಳೆ ಇದ್ದರೆ ಸಾಕು ನನಗೆ, ಅಷ್ಟು ಹೆಲ್ಪ್ ಮಾಡ್ತಾಳೆ ಅವಳು. ರಾತ್ರಿ ಒಂದೂವರೆ ತನಕ ಎಲ್ಲ ನನಗೆಲ್ಲ ಹೆಲ್ಪ್ ಮಾಡಿಕೊಟ್ಟು ಹೋಗಿ ರೆಸ್ಟ್ ಮಾಡ್ತಾಯಿದ್ಲು ಅವಳು. ಆಂಟಿನೂ ಅಷ್ಟೇ ರಾತ್ರಿ ಇಡೀ ಎದ್ದಿದ್ರು. ಅವರು ಅವ್ರ ಮನೇಲಿ ಪೂಜೆ ಮಾಡಿದರು, ನಾನು ಇಲ್ಲಿ ಪೂಜೆ ಮಾಡಿದ್ದೆ.
ಮೇಲೆ ಕಾಕಡ ಸುತ್ತಿದ್ರು.
ನಮ್ಮ ಮನೆಯವರು ಕೂಡ ನಮ್ಮ ಜೊತೆನೇ ರಾತ್ರಿ ಇಡೀ ನಮಗೆ ಹೆಲ್ಪ್ ಮಾಡ್ತಾ ಇದ್ದಾರೆ. ರಾತ್ರಿ ಒಂದೂವರೆ ಆಗಿದೆ. ನಾವು ನೈಟ್ ಹತ್ತು ಗಂಟೆಯಿಂದನೇ ನಾವು ಅಲಂಕಾರ ಮಾಡೋಕ್ಕೆ ಎಲ್ಲ ಸ್ಟಾರ್ಟ್ ಮಾಡಿದ್ದು. ಒಂದೂವರೆ ಆಗಿದೆ ಇವಾಗ. ಇಷ್ಟ ಅಲಂಕಾರ ಆಗಿದೆ. ಬಟ್ ಏನೋ ಕಮ್ಮಿ ಅಂತಲೇ ಅನಿಸ್ತಾ ಇದೆ. ದೇವಿಗೆ ಎಷ್ಟು ಅಲಂಕಾರ ಮಾಡಿದರೂ ಕಮ್ಮಿನೇ ಅಂತ ಅನಿಸ್ತಾ ಇರುತ್ತೆ. ಈಗ ಹೂ ಮುಡಿಸಿಲ್ಲ ನಾನು. ಬೆಳಗಿನ ಜಾವ ದೀಪ ಹಚ್ಚುವಾಗ ನಾನು ಹೂ ಮುಡ್ಸೋಣ ಅಂತ ಇಷ್ಟು ಅಲಂಕಾರ ಮಾಡಿ ಬಿಟ್ಟಿದ್ದೀನಿ.
ಈ ವರಮಹಾಲಕ್ಷ್ಮಿ ಹಬ್ಬದ ದಿನ ಲಕ್ಷ್ಮಿ ತಾನಾಗಿಯೇ ಎಲ್ಲ ಮನೆಗಳಿಗೂ ಭೇಟಿ ನೀಡ್ತಾಳೆ ಅನ್ನೋದು ನಂಬಿಕೆ. ಹಾಗಾಗಿ ಮನೆ ಮುಂದೆ ಬಣ್ಣ ಬಣ್ಣದ ರಂಗೋಲಿಗಳನ್ನು ಹಾಕಿ ಲಕ್ಷ್ಮಿನ ಸ್ವಾಗತಿಸೋದು ಮತ್ತು ತಳಿರು ತೋರಣಗಳಿಂದ ಬಾಗಿಲು ತೋರಣಗಳನ್ನು ಅಲಂಕರಿಸೋದು, ಮನೆನ ಶುಚಿಗೊಳಿಸೋದು, ಅಷ್ಟೇ ಪ್ರೀತಿಯಿಂದ ಶ್ರದ್ಧಾ ಭಕ್ತಿಯಿಂದ
ಲಕ್ಷ್ಮಿನ ಬರಮಾಡ್ಕೋಬೇಕು.
ಎಲ್ಲರಿಗೂ ಒಳಿತಾಗಲಿ, ಎಲ್ಲರಿಗೂ ಶುಭವಾಗಲಿ.
ನಾನು ರೆಡಿಯಾಗಿ ಬಂದು ದೀಪ ಹಚ್ಚಿ ಪೂಜೆ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ಕಂಕಣ ಕಟ್ಕೊಂಡು ಪೂಜೆ ಸ್ಟಾರ್ಟ್ ಮಾಡುವಂತ ನಮ್ಮನೆಯವರು ಕಂಕಣ ಕಟ್ತಾ ಇದ್ದಾರೆ.
ಓಂ ಪರಮಾತ್ಮನೇ ಸ್ವಾಹ, ಓಂ ಅಂತರಾತ್ಮನೇ ಸ್ವಾಹ. ಆನಂದ ಆರೋಗ್ಯ ಆಯುಷ್ಯ ಕರುಣಿಸು ಭಗವಂತ. ಇಡೀ ವಿಶ್ವಕ್ಕೆ ಒಳಿತಾಗಲಿ, ಇಡೀ ವಿಶ್ವಕ್ಕೆ ಶುಭವಾಗಲಿ, ಎಲ್ಲರಿಗೂ ಆನಂದ ಆರೋಗ್ಯ ಆಯುಷ್ಯ ವೃದ್ಧಿಸಲಿ. ಹಾಂ.
ಓಂ ವರಚರಾಯೈ ನಮಃ, ಓಂ ವರಭದ್ರಾಣ್ಯೈ ನಮಃ, ಓಂ ವರಾಸುರ.
ಈ Varamahalakshmi ವ್ರತದ ಉಲ್ಲೇಖ ಸ್ಕಂದ ಪುರಾಣದಲ್ಲಿದೆ. ಲಕ್ಷ್ಮಿಯ ಪರಮಭಕ್ತೆ ಚಾರುಮತಿಯ ಕನಸಿನಲ್ಲಿ ಬಂದು, ನಾನು ಹೇಳುವ Varamahalakshmi ವ್ರತ ಆಚರಿಸಿದರೆ ಸದಾ ನಿಮ್ಮ ಕುಟುಂಬದಲ್ಲಿ ಆಯುರ್ ಆರೋಗ್ಯ ಐಶ್ವರ್ಯ ನೆಲೆಸುವಂತೆ ನಾನು ಮಾಡ್ತೀನಿ ಅಂತ ಹೇಳ್ತಾಳೆ. ಆಗ ಚಾರುಮತಿ ಶ್ರದ್ಧೆ ಭಕ್ತಿಯಿಂದ ವಿಜೃಂಭಣೆಯಾಗಿ ಈ Varamahalakshmi ವ್ರತವನ್ನು ಆಚರಿಸುತ್ತಾಳೆ. ಲಕ್ಷ್ಮಿಯ ಕೃಪಾ ಕಟಾಕ್ಷಕ್ಕೆ ಪಾತ್ರಳಾಗುತ್ತಾಳೆ. ಹೀಗೆ ಒಬ್ಬರಿಂದ ಇನ್ನೊಬ್ಬರಿಗೆ ಈ ವ್ರತದ ಮಹತ್ವ ಗೊತ್ತಾಗಿ ಈ ರೀತಿ Varamahalakshmi ವ್ರತ ಸಾಕಷ್ಟು ಪ್ರಸಿದ್ಧಿ ಪಡೆಯುತ್ತದೆ. ಈ Varamahalakshmi ವ್ರತದ ಮತ್ತೊಂದು ನಂಬಿಕೆ ಏನು ಅಂದರೆ, ಋಷಿ ಮುನಿಗಳ ಸಮ್ಮುಖದಲ್ಲಿ ಪಾರ್ವತಿ ಪರಮೇಶ್ವರನಿಗೆ ಕೇಳ್ತಾಳಂತೆ, ಸ್ತ್ರೀಯರಲ್ಲಿ ಎಲ್ಲವನ್ನೂ ಕರುಣಿಸುವ ವ್ರತ ಒಂದಿದ್ರೆ ಅದು ಯಾವುದು ಅಂತ. ಆಗ ಶಿವ ಉಪದೇಶಿಸಿದ್ದೇ ಈ Varamahalakshmi ವ್ರತ. ಯಾವ ಸ್ತ್ರೀ ಈ Varamahalakshmi ವ್ರತವನ್ನು ಭಕ್ತಿ ಶ್ರದ್ಧೆಯಿಂದ ಆಚರಿಸುತ್ತಾರೋ ಅವರು ಅಷ್ಟಲಕ್ಷ್ಮಿಯರನ್ನು ಪೂಜಿಸಿದಷ್ಟು ಫಲ ಕೊಡುತ್ತದೆ ಈ Varamahalakshmi ವ್ರತದ ಮಹತ್ವ ಅಂತ ಶಿವ ಪಾರ್ವತಿಗೆ ಹೇಳುತ್ತಾನೆ. ಈ ದಿನ ಲಕ್ಷ್ಮಿಯನ್ನು ಪೂಜಿಸುವುದು ಒಂದು ಸಾವಿರ ಲಕ್ಷ್ಮಿಯರ ಪೂಜೆಗೆ ಸಮ ಅಂತಾರೆ. ಈ ದಿನ ಲಕ್ಷ್ಮಿ ತಾನಾಗಿಯೇ ಖುದ್ದಾಗಿ ಪ್ರತಿ ಮನೆ ಮನೆಗೂ ಭೇಟಿ ನೀಡ್ತಾಳೆ ಅನ್ನೋದು ನಂಬಿಕೆ. ಈ ವ್ರತದಲ್ಲಿ ಏನಾದರೂ ಲೋಪದೋಷಗಳಿದ್ದಲ್ಲಿ ಕ್ಷಮಿಸಮ್ಮ ಅಂತ ತಾಯಿ ಹತ್ರ ಬೇಡ್ಕೊಂಡು ಈ ಪೂಜೆ ಮಾಡಿದ್ದೀನಿ. ಹಾಗೆ ನಿಮಗೆ ಈ Varamahalakshmi ವ್ರತದ ಬಗ್ಗೆ ಏನೇನು ಗೊತ್ತಿದೆ ಕಮೆಂಟ್ ಮಾಡಿ ತಿಳಿಸಿ.
ಎರಡು ಕೈ ತೊಳು.
ಎಷ್ಟೊತ್ತಿಂದ ಕಾಯ್ತೈತೆ ಗೊತ್ತಾ ನಿಮ್ಮ ಮಾಮಾಮಿ. ನಮ್ಮದು ಪೂಜೆ ಎಲ್ಲ ಆಗಿದೆ, ಮಕ್ಕಳೆಲ್ಲ ಇವಾಗ ಎದ್ದು ಬಂದಿದ್ದಾರೆ ಅವರಿಗೆ.
ಸರಿ, ಹಾಂ, ಹ್ಞೂ ಸರಿ, ಹಿಡ್ಕೊಳಮ್ಮ.
ಹ್ಞೂ
ತೊಳ್ಕೊಂಡೆ ಮಾಮ.
ಹ್ಞೂ, ಕೈ ಹಿಡ್ಕ. ಆತ್ಮನೇ ಸ್ವಾಹ ತಗೋ.
ಆತ್ಮನೇ ಸ್ವಾಹ,
ಹ್ಞೂ, ಅಂತರಾತ್ಮನೇ ಸ್ವಾಹ.
ಅಂತರಾತ್ಮನೇ ಸ್ವಾಹ,
ಓಂ ಪರಮಾತ್ಮನೇ ಸ್ವಾಹ.
ಪರಮಾತ್ಮನೇ ಸ್ವಾಹ.
ಕೈ ತೊಳ್ಕೊ. ಹ್ಞೂ, ನಿನಗೆ ಯಾವುದು ಬೇಕು? ಸ್ವಾಹ.
ಹೇಳು ಜೋರಾಗೆ.
ಯಾವುದಕ್ಕಂತ ಇದು ಪರ್ಪಲ್ಲ ಎಲ್ಲ.
ಕೈ ತೊಳ್ಕೊ.
ನಾವು ರಾತ್ರಿ ಎಲ್ಲ ನಿದ್ದೆ ಇಲ್ದಂಗೆ ಮಾಡಿರೋದು, ಬಟ್ ಇವ್ರದೇ ವಾಯ್ಸಿಲ್ಲ, ಇವ್ರು ನಿದ್ದೆ ಮಾಡಿದ್ದು.
ಆತ್ಮನೇ ಸ್ವಾಹ. ಓಂ. ಸೈಟು, ಮನೆಯ ಅಂತಸ್ತು, ಆಸ್ತಿ ಎಲ್ಲವೂ ದೊರಕಲಿ. ಕಂಕಣ ಕಟಿಬದ್ಧರಾಗಿ ನೀವು ಮುಂದುವರಿಯಿರಿ. ಅಂತರಂಗ ಬೆಳಗಲಿ, ಬೆಳಗಿಸಿರಿ. ಅರ್ಥವಾಯಿತೇ?
ಕೈ ತೋರ್ಸು.
ಹ್ಮ್ ದೀಪ ಹಚ್ಚು. ದೀಪ.
ಈಗ ಮಕ್ಳ ಕೈಗೆ ದೀಪ ಹಚ್ಚಿಸ್ತಾ ಇದ್ದೀವಿ.
ಓಂ ಬೋಧೀಪದೇ ಧಿಯೋ ಯೋ ನಃ ಪ್ರಚೋದಯಾತ್. ಸದಾ ನಿನ್ನ ಎದುರುಗಡೆಯಲ್ಲಿ ದೀಪಗಳು ಉರಿಯುವಂತೆ ನಮ್ಮೆಲ್ಲರ ಆತ್ಮಜ್ಯೋತಿ ನಿನ್ನನ್ನು ಸದಾ ಸುತ್ತುವರಿಯಲಿ.
ನಮ್ಮೆಲ್ಲರ ಆತ್ಮ ಜ್ಯೋತಿ ಸದಾ ಸುತ್ತುವರಿಯಲಿ.
ನಿತ್ಯಂ ಸರ್ವದೋಷ ವಿನಾಶನಂ ಯಾ ದೇವಿ ಸರ್ವಭೂತೇಷು ಮಾತೃರೂಪೇ.
ಶ್ರೀ ಲಲಿತಾ ಚಂದ್ರಿಕಾಯ ನಮಃ. ಓಂ ಐಂ ಹ್ರೀಂ ಶ್ರೀಂ ಹ್ರೀಂಕಾರ
ಅದು ಲಕ್ಷ್ಮಿ ಫೋಟೋ ಥರ ಐತೆ, ಲಕ್ಷ್ಮಿ ಮೂರ್ತಿ ಥರ ಒಂದು ಸಣ್ಣದು.
ಭೂತಚಂಚಲಾಯ ನಮಃ. ಓಂ ಐಂ ಹ್ರೀಂ ಶ್ರೀಂ ಹ್ರೀಂಕಾರ ಕಂದ ಕಂದಾಂಕುರಿಕಾಯೈ ನಮಃ. ಓಂ ಐಂ ಹ್ರೀಂ ಶ್ರೀಂ ಹ್ರೀಂಕಾರೈಕಪರಾಯಣಾಯ ನಮಃ. ಓಂ ಐಂ ಹ್ರೀಂ ಶ್ರೀಂ ಹ್ರೀಂಕಾರ ದೀರ್ಘ
ಪ್ರಭು ವಾಕ್ಯವನಾತೀತ ನಮೋ ನಮೋ ಪ್ರಭು ವಾಕ್ಯವನಾತೀತ ಮನುವಚನೈಕಾದ ಪ್ರಭು ಮನುವಚನೈಕಾದ
ಪ್ರಭು ಜ್ಯೋತಿರಜ್ಯೋತಿ ಉಜ್ವಲ ರುದಿ ಕಂದರ ಜ್ಯೋತಿ ಕಂದರ
ತುಮಿ ತಮ ವಂಜನಃ
ಪ್ರಭು ತುಮಿ ತಮ ಭಂಜನಃ.
ಮಂಗಳಾರತಿ ಮಾಡೋ ಟೈಮಿಗೆ ಆಂಟಿ ಬಂದರು. ಪಕ್ಕದ ಮನೆ ಆಂಟಿಯವರು. ನಮ್ಮ ಎಲ್ರಿಗೂ ಒಂಥರ ತಾಯಿ ಥರನೇ ಅಂತಲೇ ಹೇಳ್ಬೋದು ಈ ಆಂಟಿ. ಲಕ್ಷ್ಮಿ ಥರನೇ ಕರೆಕ್ಟ್ ಟೈಮಿಗೆ ಪೂಜೆ ಟೈಮಿಗೆ ಬಂದರು. ಅವರಿಗೆ ಫಸ್ಟು ನಾನು ಮಂಗಳಾರತಿ ಎಲ್ಲ ಕೊಟ್ಟು, ಉಡಿ ಎಲ್ಲ ಕೊಟ್ಟು, ಅರ್ಶಿನ ಕುಂಕುಮ ಕೊಟ್ಟು ಆರತಿ ಮಾಡಿ ಕಾಲಿಗೆ ಬೀಳ್ತೀನಿ ಅಂದರೆ ಆಂಟಿ ಕಾಲಿಗೆ ಬೀಳಿಸ್ಕೊಳಕ್ಕೆ ರೆಡಿ ಇಲ್ಲ.
ನನಗೆ ಹಂಗೆಲ್ಲ ಮಾಡ್ಬೇಡ, ಕೈ ಕೊಡು.
ಮಂಗಳಾರತಿ ಟೈಮಿಗೆ ಮಕ್ಕಳೆಲ್ಲ ರೆಡಿಯಾಗಿ ಬಂದಿದ್ದರು. ಅವ್ರ ಅತ್ತೆ ಹತ್ರ ಕಂಕಣ ಕಟ್ಸ್ಕೊಳ್ರಿ ಅಂತ ಹೇಳಿದ್ದೆ, ಅದಕ್ಕೆ ಅವ್ರ ಅತ್ತೆ ಹತ್ರ ಕಂಕಣ ಕಟ್ಟಿಸ್ಕೊತಾ
ಹ್ಞೂ, ಇಬ್ಬರು ಸೊಸೆರಿಗೂ ಕಟ್ಟಂಟು, ಇವಳಿಗೂ ಕಟ್ಟು. ಇರಲಿ ಹೋಗು, ಕಟ್ಟಿಸ್ಕೊ ಹೋಗತ್ತೆ ತಗ ಬೇಗ. ನಮ್ಮನ್ನ ನೋಡ್ತೀರ ಒಂಚೂರು ಯಾರಾರ?
ಶುಭದ ನೀಟಾಗಿ ಇಡ್ಕ ಕೈ, ಸುಮ್ನೆ ಆಮೇಲೆ ತಕ್ಕವಂತೆ ಬರ್ತದದು.
ಪೂಜೆ ಎಲ್ಲ ಮುಗಿಸ್ಕೊಂಡು ಪ್ರಸಾದ ಎಲ್ಲ ಎಡೆ ಮಾಡಾದಮೇಲೆ ಅಷ್ಟೊತ್ತಿಗೆ ಮಾಮನೂ ಬಂದರು. ಮಾಮಾಗ ಫಸ್ಟು ಎಲ್ಲರೂ ಕುತ್ಕೊಂಡು ಊಟ ಮಾಡ್ತಾ ಇದ್ವಿ.
ನೀನು ಟೇಸ್ಟ್ ನೋಡಿ ಹೇಳು, ಯಾರು ಮಾಡಿರ್ಬೋದು ಅಂತಲೂ ಹೇಳು.
ಸೂಪರ್, ಎಲ್ಲ ಮಿಕ್ಸ್, ಎಲ್ಲರ ಕೈ ಹಾಕಿರಿ ಅದಕ್ಕೆ.
ಇಲ್ಲ, ಒಂದೊಂದು ಒಂದೊಂದು ಪರ್ಟಿಕ್ಯುಲರಾಗಿ ಒಬ್ಬೊಬ್ರು ಮಾಡಿರ್ತಾರೆ ಅದಕ್ಕೆ.
ಕೋಸಂಬರಿ.
ಹಾಂ, ಹೆಂಗೈತೆ? ಚೆನ್ನಾಯ್ತಾ?
ಪಲ್ಯನಿಂದ ಗಾಯತ್ರಿ.
ಅವ್ರದಪ್ಪ ಪಲ್ಯ, ಕೋಸಂಬರಿ, ಚಿತ್ರಾನ್ನ.
ಎಲ್ಲ.
ನಾನು ಹೋಳಿಗೆ ತೊಟ್ಟಿರೋದಷ್ಟೇ.
ಹ್ಞೂ ಸರಿ, ಓಕೆ. ಆಂಟಿ ಚೆನ್ನಾಗೈತೇನ ಆಂಟಿ ಅಡುಗೆ ಎಲ್ಲ? ಹ್ಞೂ ನೀನು ಹರ್ಷಿತಾ?
ಸೂಪರ್ ಅಮ್ಮ.
ಸೂಪರ್ ಆಗಿದೆ.
Varamahalakshmi ಹಬ್ಬದ
ಊಟಕ್ಕೆ, ವರಮಹಾಲಕ್ಷ್ಮಿ ಹಬ್ಬಕ್ಕೆ.
ಬರ್ತಾರೆ.
ನಿರ್ಮಲಕ್ಕ ನೋಡ್ತಾರಲ್ಲ ಜ್ಯೋತಿ,
ನಿರ್ಮಲ ಆಂಟಿ ಅವ್ರು ನೋಡ್ತಿರ್ತಾರೆ, ಅವರು ಮಿಸ್ಸಿಂಗ್ ಇದ್ರೆ ಚೆನ್ನಾಗಿರ್ತಿತ್ತು.
ಬರ್ರಿ ಊಟ ಮಾಡೋಣ ಎಲ್ಲಾರು.
ಇಲ್ಲಿಂದ ಫಾರಿನಿಗೆ ಕಳ್ಸಿ.
ಇಲ್ಲಿಂದ ಫಾರಿನಿಗೆ ಪಾರ್ಸಲ್ ಕಳ್ಸ.
ಕಳ್ಸೋಣ ಫಾರಿನಿಗೆ. ಇನ್ನು ಸಂಜೆ ದೇವಿಗೆ ದೃಷ್ಟಿ ತೆಗಿತಾ ಇದ್ದೆ. ಬಂದವರೆಲ್ಲ ಹೇಳ್ತಾ ಇದ್ರು ದೇವಿಗೆ ದೃಷ್ಟಿ ಆಗಿದೆ, ಫಸ್ಟು ದೃಷ್ಟಿ ತೆಗಿ ಅಂತ, ಚೆನ್ನಾಗಿದೆ ಅಲಂಕಾರ ಎಲ್ಲ ಅಂತ ಎಲ್ಲ ಹೇಳ್ತಾ ಇದ್ದರು. ಅದಕ್ಕೋಸ್ಕರ ನಾನು ಎಲೆ ಸುಡ್ತಾ ಇದ್ದೀನಿ. ಎಷ್ಟು ಪಟ ಪಟ ಅಂತಿತ್ತು ಅಂದರೆ ಅದು ಅಷ್ಟು ದೃಷ್ಟಿ ಆಗಿಬಿಟ್ಟಿತ್ತು ನಮ್ಮ ದೇವಿಗೆ. ಎಲೆ ಸುಟ್ಟು ಅದನ್ನು ಹಚ್ಚಿದೆ. ಅದಾದಮೇಲೆ ನಾನು ಕರೆದು ಬಂದಂಥ ಎಲ್ಲರೂ ಕುಂಕುಮಾರ್ಚನೆಗೆ ಬರ್ರಿ ಅಂತ ಏನು ಕರೆದು ಬಂದಿದ್ನಲ್ಲ, ಎಲ್ಲರೂ ಬಂದಿದ್ದರು. ನಾನು ಕರೆದಂಥ ಎಲ್ಲರೂ ಪ್ರೀತಿಯಿಂದನೇ ಬಂದು ಅಷ್ಟೇ ಹರಸಿ ಹಾರೈಸಿದ್ರು ಅಂತಲೇ ಹೇಳ್ಬೋದು. ಬಟ್ ಎಲ್ರದ್ದು ನಾನು ವೀಡಿಯೋ ಮಾಡ್ಕೊಳಕ್ಕೆ ಆಗಲಿಲ್ಲ. ಅಂದರೆ ಎಲ್ಲರೂ ಒಟ್ಟಾಗಿ ಬಂದರೆ ವೀಡಿಯೋ ಮಾಡ್ಕೊಳಕ್ಕೆ ಆಗಲ್ಲ, ಬಾ ಅವ್ರಿಗೆ ಕೊಡೋದೇ ಆಗೋಗುತ್ತೆ. ಲಾಸ್ಟಿಗೆ ಬಂದಾಗ ಮಾತ್ರ ವೀಡಿಯೋ ಮಾಡ್ಕೊಂಡೆ. ಹ್ಞೂ ದೊಡ್ಡಪ್ಪನ ಹತ್ರಕ್ಕೆ ಬರ್ತೀಯಾ ಏನು ಅಲ್ಲೇ ನಿಂತ್ಕೊಂತೀಯಾ? ಅಲ್ಲೇ ಇರ್ತೀಯಾ? ಸರಿ.
ಅವ್ರ ಅಣ್ಣನೂ ನಿಲ್ಲಿಸ್ತಾನ, ಮಾತಾಡೋಕಷ್ಟೇ ಅವನು.
ಹಾಯ್ ಹೇಳು. ಹಾಯ್, ಹೆಂಗಿದೆ ಊಟ?
ಹಾಯ್ ಅನ್ನಪ್ಪ, ಊಟ ಸೂಪರ್ ಅನ್ನು.
ಊಟ ಹೆಂಗೈತೆ?
ಹೋಳ್ಗೆ ಹೋಳ್ಗೆ ಹೆಂಗೈತೆ ಹೇಳು ಬೇಗ.
ಹಪ್ಪಳ ಹೆಂಗೈತೆ ಹೋಗ್ಲಿ ಹೇಳು.
ಹ್ಞೂ, ಹಪ್ಳ ಹೇಳತ್ಲಾಗ ಹೋಗ್ಲಿ.
ಚೆನ್ನಾಗೈತೆ ಹಪ್ಪಳ.
ಹಪ್ಳ ಹೆಂಗೈತೆ?
ಅವ್ನು ತಿಂತಿರೋದೇ ಹಪ್ಳ.
ಎಲೆ ಇಲ್ಲ, ಎಲೆ ಎಡೆಗೆಲ್ಲ ಚೆನ್ನಾಗಷ್ಟೇ ಅವು.
ಹಾಂ, ಹಂಗೆ ಅಪ್ಪಿ ಸಿದ್ದಾಜಿ ಅಕ್ಕ ಹೇಳಕ್ಕ, ನೀನು ಹೇಳಕ್ಕ. ಚೆನ್ನಾಯ್ತನಕ್ಕ. ಆಂಟಿ ಹೇಳಂಟಿ. ಬೋಂಡ ಬೋಂಡ ಹೆಂಗದಾವ? ಹೀರೆಕಾಯಿ ಬೋಂಡ ಚಿಕ್ಕಿ ಮಾಡ್ಯಾಳ ಬೋಂಡ.
ಬೋಂಡ ಸೂಪರ್ ಆಗದ. ಚಿಕ್ಕಿ.
ಅಂದರೆ ಅಕ್ಕ ಬೆಳಗ್ಗೆ ಬಂದರು, ಅವತ್ತು ಬರೋಕ್ಕಾಗಲಿಲ್ಲ. ಅಲ್ಲೆಲ್ಲ ಅವ್ರ ತವ್ರ ಮನೆಯಲ್ಲೆಲ್ಲ ಮಾಡಿದ್ರಂತೆ, ಹಾಗಾಗಿ ಅವ್ರು ಬರೋಕ್ಕಾಗಲಿಲ್ಲ. ತಿರುಗಿ ಬೆಳಗ್ಗೆ ಬಂದಿದ್ದರು. ಬ ಅದೇ ಹೋಳ್ಗೆ ಸಾಂಬಾರು, ಅನ್ನ, ಹೋಳ್ಗೆ ಏನು ನೀಡೋದು ಅಂತ ಅದರ ಜೊತೆಗೆ ಒಂದು ಹೀರೆಕಾಯಿ ಬೋಂಡ ಅದನ್ನು ಮಾಡಿ ಬಡಿಸ್ತಾ ಇದ್ವಿ. ಏನೇ ನಿದ್ದೆ ಇಲ್ದಂಗೆ ಕೆಲಸ ಮಾಡಿದರೂ ಕೂಡ ಬಂದವರೆಲ್ಲ ಖುಷಿಪಟ್ಟರೆ ಆ ಒಂದು ಖುಷಿ ಮುಂದೆ ನಾವು ಬೇರೆ ಏನು ಸುಸ್ತು ಅನಿಸೋದೇ ಇಲ್ಲ. ಅಷ್ಟು ಖುಷಿ ಆಯಿತು ಈ ಸರಿ ವರಮಹಾಲಕ್ಷ್ಮಿ ಪೂಜೆ. ಪ್ರತಿ ವರ್ಷ ವರ್ಷಕ್ಕೂ ತುಂಬ ಚೆನ್ನಾಗಿ ಆಗ್ತಿದೆ ನಮ್ಮನೆ ದೇವಿ ಪೂಜೆ ಅಂತ.
ಇದಾಗಿತ್ತು ನಮ್ಮನೆಯ ಪುಟ್ಟ ವರಮಹಾಲಕ್ಷ್ಮಿ ಪೂಜೆಯ Vlog. I hope ಎಲ್ರಿಗೂ ಈ Vlog ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ಚಾನಲ್ಗೆ ಹೊಸಬ್ರಾಗಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಂಡೇ ಇರೋರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ಹಾಗೆ ನಿಮ್ಮ ಮನೇಲಿ ನೀವೆಲ್ಲ ಯಾವ ರೀತಿ ವರಮಹಾಲಕ್ಷ್ಮಿ ಪೂಜೆನ ಆಚರಿಸಿದ್ರಿ ಅಂತ ಮರಿದೇ ಕಮೆಂಟ್ ಮಾಡಿ ತಿಳಿಸಿ. ಮತ್ತೆ ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆ ನಾನು ನಿಮ್ಮ ಮುಂದೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರೂ ನಗ್ತಾ ಇರಿ, ನಗಿಸ್ತಾ ಇರಿ. Until then, take care, bye.